ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡಿಕೊಂಡು ಓವರ್ ನೈಟ್ ಬಿಡಬೇಡಿ. ನಾನು ಇವತ್ತು ನಮ್ಮಮ್ಮನ ಸ್ಯಾರಿ ಹಾಕ್ಕೊಳ್ತಾ ಇದ್ದೀನಿ. ಹಿಂಗೆ ಬಚ್ಚಿಟ್ಕೊಂಡ್ರು ಬರ್ತಾನೆ, ಹಿಂಗೆ ಬಚ್ಚಿಟ್ಕೊಂಡ್ರು ಬರ್ತಾನೆ. ಎಲ್ರಿಗೂ ಬಳೆ ತೊಡಿಸ್ತಾಯಿದ್ರು. ಅದು ಒಂದು ನಮ್ಮ ಪದ್ಧತಿ. ಅದು ನಾವು ಹೆಣ್ಮಕ್ಳು ಏನಂದರೆ ಒಂದು ಸರಿ ಹಾಕಿದ ಬಟ್ಟೆನ ಮತ್ತೆ ರಿಪೀಟ್ ಮಾಡಲ್ಲ. ನಮ್ಮ ಮನೇಲಿ ಆರು ರೂಮ್ಗಳಿದ್ದಾವೆ. ನಾನು ಬೆಳಿಗ್ಗೆಯಿಂದ ರೆಸ್ಟೇ ಮಾಡಿಲ್ಲ. Hey, so let's get ready. Light ಇದೆ, ಆಫ್ ಮಾಡ್ತೀನಿ. ಫೋನ್ ಎಲ್ಲೆಲ್ಲೆಲ್ಲ ಇಡಬೇಕಪ್ಪ. ಓಕೆ, ಈಗ ಕರೆಕ್ಟಾಗಿದೆ. ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. So let's get ready with me. ಇವತ್ತು ಶಿವರಾತ್ರಿ. ಬೆಳಿಗ್ಗೆಯಿಂದ ಮನೆಯೆಲ್ಲ ಕೆಲಸ ಮಾಡಿ ದೇವ್ರ ಒರೆಸಿ ಇನ್ನು ಪೂಜೆ ಮಾಡಿಲ್ಲ, ಈಗ ಪೂಜೆ ಮಾಡಬೇಕು. ಸೊ ರೆಡಿಯಾಗಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಹಾಂ, ಒಂದು ವಿಡಿಯೋ ಕ್ಯಾಪ್ಚರ್ ಮಾಡೋದಕ್ಕೆ ಮನೆಯೆಲ್ಲ ಸುತ್ತಿದ್ದೀನಿ, ಕೆಳಗಡೆ ಎಲ್ಲ ಹೋದೆ. ಇಲ್ಲ ಪಾಪು ಅಳ್ತಾ ಇರುತ್ತೆ, ಅಮ್ಮ ಬೇರೆ ಬೇರೆ ಏನೋ ಕೆಲಸ ಮಾಡ್ತಿರ್ತಾರೆ, ನನ್ನ ತಂಗಿ ಮೊಬೈಲಲ್ಲಿ ರೀಲ್ಸ್ ಹಾಕೊಂಡು ನೋಡ್ತಿರ್ತಾಳೆ, ಸೌಂಡ್ ಬರುತ್ತೆ ಅಂತ ಹೇಳ್ಬಿಟ್ಟು ಅಪ್ಪ ಟಿ ವಿ ನೋಡ್ತಿರ್ತಾರೆ, ಎಲ್ಲ ಸೌಂಡ್ ಬರುತ್ತೆ ಅಂತ ಮೇಲೆ ಫಸ್ಟ್ ಫ್ಲೋರ್ಗೆ ಬಂದಿದ್ದೀನಿ. ಸೊ ನಮ್ಮ ಮನೆ ಫಸ್ಟ್ ಫ್ಲೋರಲ್ಲಿ ಯಾರೂ ಇರಲ್ಲ, ಫಸ್ಟ್ ಫ್ಲೋರಿಗೆ ನಾವು ಬರೋದೇ ಇಲ್ಲ, ಮನೆ ಒರೆಸೋದಕ್ಕೆ ಮಾತ್ರ ಬರ್ತೀವಿ. ಸೊ ಸ್ವಲ್ಪ ಸೈಲೆಂಟ್ ಆಗಿದೆ. ಸೊ ಸನ್ಸೆಟ್ ಆಗ್ತಿದೆ, ಕರೆಕ್ಟಾಗಿ ಸೂರ್ಯ ನನ್ನ ಮುಖದ ಮೇಲೆ ಬೀಳ್ತಾ ಇದ್ದಾನೆ. ಹಿಂಗೆ ಬಚ್ಚಿಟ್ಕೊಂಡ್ರು ಬರ್ತಾನೆ, ಹಿಂಗೆ ಬಚ್ಚಿಟ್ಕೊಂಡ್ರು ಬರ್ತಾನೆ. ಫಸ್ಟ್ ನಾನು ಮಾಯಿಶ್ಚರೈಸರ್ ಅಪ್ಲೈ ಮಾಡ್ಕೊತೀನಿ. ಎಸ್, ಓಕೆ. ಸೊ ಏನಂತಂದರೆ ನಮ್ಮ ಮನೇಲಿ ತುಂಬ ಜನ ಹೆಣ್ಮಕ್ಳು. ಅದಕ್ಕೆ ನಮ್ಮ ಡ್ಯಾಡಿ ಏನು ಮಾಡಿದ್ದಾರೆ ಅಂದರೆ, ನಮ್ಮ ಮನೇಲಿ ಆರು ರೂಮ್ಗಳಿದ್ದಾವೆ. ಪ್ರತಿಯೊಂದು ರೂಮಲ್ಲೂ ಕಿಟಕಿಲಿ ಮಿರರ್ ಇಡ್ಸಿದ್ದಾರೆ. ತೋರಿಸ್ತೀನಿ ರೀ. ಒಂದು ಈ ಥರ ಪ್ರತಿಯೊಂದು ರೂಮಲ್ಲೂ ಮೂರು ಮೂರು ಕಿಟಕಿ ಇದೆ. ಒಂದು ಡ್ರೆಸ್ಸಿಂಗ್ ಟೇಬಲ್ ಅಲ್ಲ, ಒಂದು ದೊಡ್ಡ ಮಿರರ್ ಇದೆ, ಅಲ್ಲೋಗಿ ರೆಡಿ ಆಗ್ತೀವಿ. ಇಲ್ಲ ಅಂದರೆ ಅಲ್ಲಿ ಬ್ಯುಸಿ ಇದ್ದರೆ ಇನ್ನೊಂದು ರೂಮಲ್ಲಿ ಹೋಗಿ ಅಲ್ಲಿ ರೆಡಿ ಆಗಿಬಿಟ್ಟು ಬರ್ತೀವಿ. ಅದು ಹಿಂಗೆ ನೋಡ್ಕೊಳ್ಬೇಕು, ಸರಿಗೆ ವಿಡಿಯೋ ಮಾಡೋದಕ್ಕಾಗಲ್ಲ ಅಂತ ನಾನು ಹೇಳ್ಬಿಟ್ಟು ಮಿರರ್ ತೊಗೊಂಡು ಬಂದೆ ಕೆಳಗಡೆಯಿಂದ. ಹೆಣ್ಮಕ್ಳು ಇರೋ ಮನೇಲಿ ಮನೆ ತುಂಬ ಕೂದಲು ಬಿದ್ದಿರುತ್ತೆ, ಇಲ್ಲ ಬಟ್ಟೆಗಳು ಬಿರ್ತವೆ, ಬೀರು ತುಂಬ ಬಟ್ಟೆಗಳು, ಕಬೋರ್ಡ್ ತುಂಬ ಬಟ್ಟೆಗಳು ಇದೆ. ಬಟ್ಟೆ ಬಟ್ಟೆ ಎಷ್ಟು ಬಟ್ಟೆ ಇದ್ರೂ ಬಟ್ಟೆ ಇಲ್ಲ ಬಟ್ಟೆ ಇಲ್ಲ ಬಟ್ಟೆ ಇಲ್ಲ ಅಂತ ಹೇಳ್ತೀವಿ. ಅದು ನಾವು ಹೆಣ್ಮಕ್ಳು ಏನಂದರೆ ಒಂದು ಸರಿ ಹಾಕಿದ ಬಟ್ಟೆನ ಮತ್ತೆ ರಿಪೀಟ್ ಮಾಡಲ್ಲ. ತುಂಬ ಜನ ಹೆಣ್ಮಕ್ಳಿದ್ರೆ ಫಸ್ಟ್ ಹಾಕೊಂಡು ಸೆಕೆಂಡ್ ಹಾಕಿ ಹಾಕೋತಾರೆ, ಸೆಕೆಂಡ್ ಹಾಕೊಂಡು ಥರ್ಡ್ ಹಾಕಿ ಹಾಕೋತಾರೆ, ಹೀಗೆ ಕಂಟಿನ್ಯೂ ಆಗ್ತಾ ಬರುತ್ತೆ.
So ನಾವು I am going to apply my Nivea cream as usual, Nivea moisturiser. Okay, done. ಸೂರ್ಯ ಇಲ್ಲಿ ಬೀಳ್ತಿದ್ದಾನೆ, ಈ ಕಡೆ ಹೋಯ್ತು. ನೆಕ್ಸ್ಟ್ ನಾನು ಲಿಪ್ ಬಾಮ್ ಅಪ್ಲೈ ಮಾಡ್ತೀನಿ. ಸ್ವಲ್ಪ ಅಪ್ಲೈ ಮಾಡ್ತೀನಿ, ಅಷ್ಟೇನು ಡ್ರೈ ಆಗಿಲ್ಲ ಲಿಪ್ಸು, ಸ್ವಲ್ಪ ಆಗಿದೆ. Because ನೈಟೆಲ್ಲ ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡ್ಕೊಂಡು ಮಲಗಿದ್ದೆ. ಸಾಕು ಇಷ್ಟೆ, ಇನ್ನೇನು ಮಾಡಲ್ಲ. Because ತುಂಬ ಕೆಲಸ ಇದೆ, ಹೋಗಿ ಪೂಜೆ ಮಾಡಬೇಕು. ಪೂಜೆ ಮಾಡಿ ಮತ್ತು ನಾವು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರಬೇಕು. ಸೊ ಆಯಿಲಿ ಸ್ಕ್ಯಾಲ್ಪ್ ಇರೋರಿಗೆ ಒಂದು ಟಿಪ್ ಏನು ಕೊಡ್ತೀನಿ ಅಂದರೆ, ಕೊಬ್ಬರಿ ಎಣ್ಣೆ ಅಪ್ಲೈ ಮಾಡಿಕೊಂಡು ಓವರ್ ನೈಟ್ ಬಿಡಬೇಡಿ. ನೀವು ಸ್ನಾನ ಮಾಡೋದಕ್ಕಿಂತ ಮುಂಚೆ like one hour two hours ಈ ಥರ ಸ್ನಾನ ಮಾಡೋದಕ್ಕಿಂತ ಮುಂಚೆ ಅಪ್ಲೈ ಮಾಡಿ ಸ್ನಾನ ಮಾಡಿ. ಮೊದಲೇ ಆಯಿಲಿ ಇರುತ್ತೆ, ನೀವು ಒಂದು ರಾತ್ರಿ ಅಪ್ಲೈ ಮಾಡ್ಕೊಂಡು ಮಲ್ಕೊಂಡ್ರೆ ಇನ್ನೂ ಆಯಿಲಿ ಆಗುತ್ತೆ. ಇದು ನನಗೂ ಯಾರೋ ಟಿಪ್ ಕೊಟ್ಟಿದ್ದು. ಆ್ಯಂಡ್ ತುಂಬ ಜಾಸ್ತಿ ನೀರು ಕುಡೀರಿ. ಸೊ ನಾನಿವಾಗ ಸ್ನಾನ ಮಾಡೋದಕ್ಕಿಂತ ಮುಂಚೆ ಒಂದು ಟೂ ಅವರ್ಸ್ ಅಪ್ಲೈ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಸ್ನಾನ ಮಾಡಿದೆ. ಸೊ ನೋಡಿ, ಓಕೆ, ತಲೆ ಸಿಕ್ ಬಿಡಿಸ್ಕೊಂಡೆ. ಇವಾಗ ನಾನು ಸ್ಯಾರಿ ಹಾಕ್ಕೊಂಡು ಬರ್ತೀನಿ. ಸೊ ಹಬ್ಬದ ದಿನ ಸ್ಯಾರಿ ಹಾಕ್ಕೊಂಡ್ರೆ ಚಂದ ಅಲ್ಲ. ನಾನು ಇವತ್ತು ನಮ್ಮಮ್ಮನ ಸ್ಯಾರಿ ಹಾಕ್ಕೊಳ್ತಾ ಇದ್ದೀನಿ. ನಮ್ಮಮ್ಮಂಗೆ ಗೊತ್ತಿಲ್ಲ, ಬ್ಲೌಸ್ ಆಗುತ್ತೆ, ಒಂದು ಸ್ವಲ್ಪ ಲೂಸ್ ಆಗ್ಬೋದು ಅಷ್ಟೇ. ನಮ್ಮಮ್ಮ ನನಗಿಂತ ಸ್ವಲ್ಪ ದಪ್ಪ ಇರ್ಬೋದು, ಬಟ್ ನೋಡೋಣ. ನನ್ನ favourite colour purple colour sari. Okay, I'm done. So this is the sari. ನೋಡಿ, ಸ್ವಲ್ಪ ಲೂಸ್ ಇದೆ, it's okay. Colour ತುಂಬ ಚೆನ್ನಾಗಿದೆ. ಓಕೆ, ಫಸ್ಟ್ ನಾನು ರೆಡಿ ಆಗಿಬಿಡ್ತೀನಿ, ಹೋಗ್ಬಿಟ್ಟು ಪೂಜೆ ಮಾಡಬೇಕು. ನಾ I'm going to wear this earring, purple colour. ಎಲ್ಲರೂ ಹೇಳ್ತಾರೆ ಎಲ್ಲಿ ಟೈಮ್ ಸಿಗುತ್ತೆ ನಿನಗೆ ವಿಡಿಯೋ ವೀಡಿಯೋಸ್ ಮಾಡೋದಕ್ಕೆ, ಎಡಿಟ್ ಮಾಡೋದಕ್ಕೆ, ಊರು ಸುತ್ತುತ್ತಿರ್ತೀಯಾ, ಫ್ಯಾಮಿಲಿಗೆ ಟೈಮ್ ಕೊಡ್ತೀಯಾ ಅಂತ. ಟೈಮ್ ಸಿಗಲ್ಲ. ನಾನು ಬೆಳಿಗ್ಗೆಯಿಂದ ರೆಸ್ಟೇ ಮಾಡಿಲ್ಲ, ಕಂಟಿನ್ಯೂಸಾಗಿ ಕೆಲಸ ಮಾಡಿ ವಿಡಿಯೋ ಮಾಡಬೇಕು ಅಂತಲೇ ಬೇಗ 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 ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮ್ಯಾಕ್ಸಿಮಮ್ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ. ಓಕೆ, ಮ್ಯಾಚ್ ಆಗ್ತಿದೆ ನೋಡಿ. ಈಗ ಬೊಟ್ಟಿಟ್ಕೊಳ್ತೀನಿ.
ಆ್ಯಂಡ್ ಯಾ, ಬಳೆ ಬಳೆ ಬಗ್ಗೆ ಹೇಳಲೇಬೇಕು. ಸೊ ಮುಂಚೆ ನಾವು ಬೇಸಿಗೆ ರಜದಲ್ಲಿ ಅಥವಾ ಹಬ್ಬದಲ್ಲಿ ಎಲ್ಲ ಹೋಗಿದ್ದಾಗ ಊರಿಗೆ ಹೋಗ್ತಿದ್ವಿ. ಯುಗಾದಿ ಹಬ್ಬದಲ್ಲಿ ಮತ್ತು ದಸರಾ ಹಬ್ಬದಲ್ಲಿ ಅಜ್ಜಿ ಊರಿಗೆ ಅಥವಾ ದೊಡ್ಡಮ್ಮ ಊರಿಗೆ ಹೋಗ್ತಿದ್ವಿ. ಎರಡು ಅಕ್ಕಪಕ್ಕನೇ ಇರೋದು. ಇದರ ಅಜ್ಜಿ ಅಥವಾ ದೊಡ್ಡಮ್ಮ ಮೊಮ್ಮಕ್ಕಳು ಯಾರ್ಯಾರು ಬಂದಿರ್ತಾರೋ ಹೆಣ್ಮಕ್ಳು ಎಲ್ರಿಗೂ ಬಳೆ ತೊಡಿಸ್ತಾಯಿದ್ರು. ಅದು ಒಂದು ನಮ್ಮ ಪದ್ಧತಿ, ಬಳೆ ತೊಡಿಸೋದು. ಇವತ್ತು ಅಷ್ಟೇ, ಹಬ್ಬ ಅಂದರೆ ಹಳ್ಳಿ ಕಡೆ ಎಲ್ಲ ಬಳೆ ಮಾರ್ಕೊಂಡು ಬರ್ತಾರೆ. ನಾನೇನೋ ಕೆಲಸ ಮಾಡ್ತಿದ್ದೆ, ಅಮ್ಮ ಕರೆದ್ಬಿಟ್ಟು ಬಾ ಇವತ್ತು ಬಳೆ ತೊಡ್ಕೋ ಇವತ್ತು ಹಬ್ಬ ಅಂತ ಹೇಳ್ಬಿಟ್ಟು ಬಳೆ ತೊಡ್ಸಿದ್ರು. ತೋರಿಸ್ತೀನಿ ರೀ. ಇದು ಮುಂಚೆನೇ ಇತ್ತು, ತೆಗೆಯೋದೇನು ಬೇಡ ಅಂತ ನಾನು ಅದ್ರ ಜೊತೆನೇ ಜಾಯಿನ್ ಮಾಡಿಕೊಂಡೆ. ಈಗಿನ ಕಾಲದಲ್ಲಿ ಆ ಥರ ಎಲ್ಲ ಯಾರೂ ಬಳೆನೂ ತೊಡಿಸ್ಕೊಳ್ಳಲ್ಲ. ನಮ್ಮಮ್ಮಂಗೆ ಗೊತ್ತು ನನಗೆ ಬಳೆ ಅಂದರೆ ತುಂಬ ಇಷ್ಟ ಅಂತ. ಸೊ ಕರೆದ್ಬಿಟ್ಟು ಬಾ ಬಳೆ ತೊಡಿಸ್ಕೊಂತ ತೊಡಿಸಿದ್ರು. ಮೇ ಬಿ ನಮ್ಮ ಅಜ್ಜಿನೂ ನಮ್ಮ ದೊಡ್ಡಮ್ಮ ಇದ್ದಿದ್ದಿದ್ರೆ ತೊಡಿಸ್ತಿದ್ರು, ಬಟ್ ಅವರಿಲ್ಲ ಈಗ. ನನ್ನ ಮುಖದ ಮೇಲೆ ಸೂರ್ಯ ಎಷ್ಟು ಚೆನ್ನಾಗಿ ಬೀಳ್ತಿದ್ದಾನೆ ಅಂದರೆ, ಸೊ ತೋರಿಸ್ತೀನಿ ಇಲ್ಲಿ ನಮ್ಮ ಮನೆಯಿಂದ ಸನ್ಸೆಟ್ ಹೆಂಗಾಗ್ತಿದೆ ಅಂತ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಅಲ್ಲಿ ಒಂದು ದೇವಸ್ಥಾನ ಇದೆ, ರಂಗಪ್ಪ. ಸೊ ಟೀ ಕುಡ್ದಿದ್ದಾಯಿತು. ಇವಾಗ ನಾನು ಲಿಪ್ಸ್ಟಿಕ್ ಅಪ್ಲೈ ಮಾಡ್ಕೊಳ್ತೀನಿ. ಲಿಪ್ಸ್ಟಿಕ್ ಅಪ್ಲೈ ಮಾಡು ಮಾಡಿ ಕೂದಲು ಬಿಟ್ಕೊಂಡ್ರೆ I'm done. Lipstick apply ಮಾಡಿಕೊಂಡು ಅದು ಸೆಟಲ್ ಆಗೋದಕ್ಕೆ ಒಂದು ಅಟ್ಲೀಸ್ಟ್ ಏನಿಲ್ಲ ಅಂದರೂ ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಬೇಕು. ಆಮೇಲೆ ಕರೆಕ್ಟಾಗಿ ಕಾಣಿಸುತ್ತೆ ಅಷ್ಟೇ. ಇನ್ನೇನು ಅಪ್ಲೈ ಮಾಡಲ್ಲ, ಕೂದಲು ಬಿಟ್ಕೊಳ್ತೀನಿ. Okay, I'm done. ನಾನು ಕೂದಲಿಗೆ ಏನೂ ಮಾಡ್ಕೊಂಡಿಲ್ಲ, ಸ್ನಾನ ಮಾಡ್ಕೊಂಡು ಬಂದೆ, ಕೂದಲು ಕಟ್ಟಿದ್ದೆ, ತೆಗೆದುಬಿಟ್ಟು ಸಿಕ್ಬಿಡ್ಸಿದ್ದೀನಿ. ಬೇವಿ ಬೇವಿ ಆಗಿದೆ, ಅದು ಸ್ವಲ್ಪ ಅವತ್ತಿರುತ್ತೆ, ಆಮೇಲೆ ಹೋಗುತ್ತೆ. ಇರಿಂಗ್, ಬಳೆ, ಬೊಟ್ಟು, ಲಿಪ್ಸ್ಟಿಕ್ ಆ್ಯಂಡ್ ಸ್ಯಾರಿ. ಸ್ಯಾರಿ ತೋರಿಸೋದಕ್ಕೆ ಕ್ಯಾಮ್ರಾ ಪ್ಲೇಸ್ ಮಾಡೋದಕ್ಕೆ ಕರೆಕ್ಟಾಗಿ ಜಾಗ ಇಲ್ಲ. ನಾನು ಲಾಸ್ಟಲ್ಲಿ ಫೋಟೋ ಹಾಕ್ತೀನಿ ಹೆಂಗಿದೆ ಅಂತ. ಅದು ಸ್ವಲ್ಪ ಶಿವರಿಂಗ್ ಆಗುತ್ತೆ, ಏನಾದರೂ ಹೇಳುವಾಗ ಎಲ್ಲರೂ ತಪ್ಪು ಹೇಳ್ಬಿಡ್ತೀನಿ ಅಂತ ಫೀಲ್ ಆಗುತ್ತೆ. Hey, that's all. So this is it. ಇವತ್ತಿನ ಶಿವರಾತ್ರಿ ವ್ಲಾಗ್ ಇಲ್ಲಿಗೆ ಮುಗೀತು. ಹೋಪ್ ನಿಮಗೆ ಇಷ್ಟ ಆಯಿತು ಅಂತ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Bye bye.